ಮೊನಾಲಿಸಾ ಯಾವಾಗ ಸಿನಿಮಾ ಶೂಟಿಂಗ್ ಶುರು ಮಾಡ್ತಾರೆ ಎನ್ನುವ ಪ್ರಶ್ನೆ ಎಲ್ಲರನ್ನ ಕಾಡ್ತಿದೆ. ಆದ್ರೆ ಚಿತ್ರದ ಶೂಟಿಂಗ್ ಆರಂಭಕ್ಕೂ ಮುನ್ನವೇ ವಿವಾದ ಶುರುವಾಗಿದೆ. ಹೌದು, ಕುಂಭಮೇಳದ ವೈರಲ್ ಗರ್ಲ್ ಮೊನಾಲಿಸಾ ನಟಿಸಬೇಕಿದ್ದ ಸಿನಿಮಾ ಶೂಟಿಂಗ್ ಮುನ್ನವೇ ವಿವಾದಕ್ಕೆ ಸಿಲುಕಿದೆ. ಮೊನಾಲಿಸಾ ಇವಳು the dairy of Manipur ಚಿತ್ರಕ್ಕೆ ಸಹಿ ಹಾಕಿದ್ದಾರೆ. ಆದ್ರೆ the dairy of Manipuri ಆರಂಭದಲ್ಲಿಯೇ ವಿವಾದಗಳಿಂದ ಸುತ್ತುವರೆದಿದೆ. ಚಿತ್ರದ ನಿರ್ದೇಶಕ ಸನೋಜ್ ಮಿಶ್ರಾ ವಿರುದ್ಧ ಹಲವು ಗಂಭೀರ ಆರೋಪಗಳು ಕೇಳಿಬಂದಿವೆ. ಈ ಆರೋಪಗಳ ನಂತರ ಮಿಶ್ರಾ ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ. ಸನೋಜ್ ಮಿಶ್ರಾ ಮುಂಬೈನ ಅಂಬೋಲಿ ಪೊಲೀಸ್ ಠಾಣೆಯಲ್ಲಿ 5 ಜನರ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಈ ಮಂದಿ ಮಾನಹಾನಿ ಮಾಡಿದ್ದಾರೆಂದು ಮಿಶ್ರಾ ಆರೋಪಿಸಿದ್ದಾರೆ. 10 ಕೋಟಿ ಬಜೆಟ್ನ ಈ ಚಿತ್ರಕ್ಕಾಗಿ ಮೊನಾಲಿಸಾಗೆ ಈಗಾಗಲೇ ಮಿಶ್ರಾ ಲಕ್ಷಾಂತರ ರೂಪಾಯಿ ನೀಡಿದ್ದಾರೆ. ಆದರೆ ಮಿಶ್ರಾ ಹಣ ನೀಡಿಲ್ಲ ಎಂದು ಕೆಲವರು ಆರೋಪ ಮಾಡಿದ್ದಾರೆ. ಇದಲ್ಲದೆ ಸನೋಜ್ ಮಿಶ್ರಾ ವಿರುದ್ಧ ಅನೇಕವಾದಂತಹ ಗಂಭೀರ ಆರೋಪಗಳನ್ನ ಹೊರಿಸಲಾಗಿದೆ. ಈಗ ಮಿಶ್ರಾ 5 ಜನರ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ರವಿ ಸುಧಾ ಚೌಧರಿ, ಮಹಿ ಆನಂದ್, ಮರುತ್ ಸಿಂಗ್ ಮತ್ತು ಯೂಟ್ಯೂಬ್ ಚಾನೆಲ್ನ ಮಾಲೀಕ ಅಭಿಷೇಕ್ ಉಪಾಧ್ಯಾಯದ ಹೆಸರಿದೆ. ಈ ಐವರು ನನ್ನ ವಿರುದ್ಧ ಸುಳ್ಳು ಆರೋಪ ಮಾಡ್ತಿದ್ದಾರೆ. ಮೊನಾಲಿಸಾ ಜೊತೆ ಸಿನಿಮಾ ಮಾಡೋದು ಅವರಿಗೆ ಇಷ್ಟವಿಲ್ಲ ಎಂದು ಮಿಶ್ರಾ ಆರೋಪವನ್ನ ಮಾಡಿದ್ದಾರೆ. ಮಿಶ್ರಾ ಈವರೆಗೆ ಯಾವುದೇ ಸಿನಿಮಾ ಮಾಡಿಲ್ಲ. ಅವರ ಒಂದೇ ಒಂದು ಸಿನಿಮಾ ಬಿಡುಗಡೆಯಾಗಿಲ್ಲ. ಅವರು ಮುಗ್ಧ ಹುಡುಗಿ ಮೊನಾಲಿಸಾಳನ್ನ ನಂಬಿಸ್ತಿದ್ದಾರೆ ಎಂದು ರಿಜ್ವಿ ಇತ್ತೀಚೆಗೆ ಆರೋಪಿಸಿದ್ರು. ಇದಕ್ಕೆ ಮಿಶ್ರಾ ಪ್ರತಿಕ್ರಿಯೆ ನೀಡಿದ್ರು. ಮಿಶ್ರಾ ಆರೋಪ ಸುಳ್ಳು ಅಂತ ಹೇಳಿದ್ರು. ಅಲ್ಲಿಗೆ ವಿಷಯ ಶಾಂತವಾಯ್ತು ಅನ್ಕೊಂಡವರಿಗೆ ಈಗ ಶಾಕ್ ಆಗಿದೆ. ಮಿಶ್ರಾ ಪ್ರಕರಣವನ್ನ ಕಾನೂನು ಕೈಗೆ ನೀಡಿದ್ದಾರೆ. 10 ಕೋಟಿ ರೂಪಾಯಿಯಲ್ಲಿ ನಿರ್ಮಾಣವಾಗ್ತಿರುವ ಈ ಚಿತ್ರದ ಶೂಟಿಂಗ್ ಇನ್ನೂ ಆರಂಭವಾಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮೊನಾಲಿಸಾಳಿಗೆ ಟ್ರೈನಿಂಗ್ ನೀಡ್ತಿರುವ ವಿಡಿಯೋಗಳನ್ನ ಪೋಸ್ಟ್ ಮಾಡಲಾಗ್ತಿದೆ. ಮೊನಾಲಿಸಾಗೆ ಮಿಶ್ರಾ ಹಣ ನೀಡಿರೋದಾಗಿ ಹೇಳಿದ್ದಾರೆ. ಆದ್ರೆ ಆರಂಭದಲ್ಲೇ ವಿವಾದ ಶುರುವಾಗಿರುವ ಕಾರಣ ಮೊನಾಲಿಸಾ ಸಿನಿಮಾ ಮಾಡ್ತಾರಾ ಎಂಬ ಪ್ರಶ್ನೆ ಈಗ ಉದ್ಭವವಾಗಿದೆ.